ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ವಿಷಯ ಜಮಾದ ಖಾತೆ ಅಂತ. ಇದು ಜಮಾ ಅಂತಂದ್ರೆ ಏನು? ಆತ್ಮೀಯರೇ, ನಾವೆಲ್ಲ ಯಾರು? ಆತ್ಮಗಳು ಅಲ್ವಾ? ಆತ್ಮಗಳು ಪರಮಧಾಮದಿಂದ ಬರಬೇಕಾದ್ರೆ ಒಂದು ಖಾತೆ ತಗೊಂಡು ಬರ್ತೀವಂತೆ, ಅಕೌಂಟ್. ಪರಮಧಾಮದಲ್ಲಿ ಏನು ಅಕೌಂಟ್ ಇರ್ತದೆ ಅದು ಹಾಗೇ ಇರ್ತದೆ, ಅದು ಜಾಸ್ತಿನೂ ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ. ಸರಿನಾ? ಅಲ್ಲಿಂದ ಕೆಳಗಡೆಗೆ ಪಾತ್ರವನ್ನು ಮಾಡಲಿಕ್ಕೆ ಬಂದಾಗ ಸ್ಥೂಲ ಪ್ರಪಂಚಕ್ಕೆ ಆತ್ಮ ತನ್ನ ಜೊತೆಗೆ ತನ್ನ ಒಂದು ಅಕೌಂಟನ್ನು ತೆಗೆದುಕೊಂಡು ಬರ್ತದೆ. ತೆಗೆದುಕೊಂಡು ಬಂದಾಗ ಪ್ರತಿ ಸೆಕೆಂಡ್ ತನ್ನ ಜೀವಿತ ಅವಧಿಯಲ್ಲಿ, ಎಚ್ಚರಾವಸ್ಥೆಯಲ್ಲಿ, ತನಗೆ ಗೊತ್ತಿರುವಂಥ ಸಮಯದಲ್ಲಿ, ವಿಶೇಷವಾಗಿ ನೋಡಿ ನಿದ್ರಾವಸ್ಥೆಯಲ್ಲಿ ನಾವು ಪ್ರಪಂಚದಲ್ಲಿ ಇದ್ದೀವಿ ಅಂತಂದ್ರೆ ನಮಗೂ ಗೊತ್ತಿರೋದಿಲ್ಲ. ಅರ್ಧಂಬರ್ಧ ನಿದ್ದೆಯಲ್ಲಿದ್ದೀರಿ, ಕನ್ಸಲ್ಲಿದ್ದೀರಿ ಅಂತಂದ್ರೆ ಆವಾಗಲೂ ಕೂಡ ಅಕೌಂಟಲ್ಲಿ ಜಮಾ ಮೈನಸ್ ಆಗ್ತಾ ಇರ್ತದೆ. ಆದರೆ ಎಚ್ಚರಾವಸ್ಥೆಯಲ್ಲಿ ಪ್ರತಿ ಸೆಕೆಂಡಲ್ಲಿ ನಾನು ಮಾಡುವಂಥ ಕರ್ಮ ನನ್ನ ಅಕೌಂಟಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆ ಅಕೌಂಟಲ್ಲಿ ಎರಡು ಭಾಗ ಇದೆ, ಒಂದು ಇನ್ಕಮ್, ಇನ್ನೊಂದು ಎಕ್ಸ್ಪೆನ್ಸಸ್. ಅಂದರೆ ಒಂದು ಜಮಾ ಆಗ್ತದೆ, ಇಲ್ಲ ಖರ್ಚಾಗ್ತದೆ, ಏನಾದರೂ ಒಂದು ಆಗ್ಲೇಬೇಕು. ಹಾಗಿದ್ದ ಪ್ರಶ್ನೆ, ನನ್ನ ಅಕೌಂಟಲ್ಲಿ ಪ್ರತಿದಿನ ಏನು ಜಮಾ ಆಗ್ತಾ ಇದೆ, ಏನು ಖರ್ಚಾಗ್ತಾ ಇದೆ? ವಿಕರ್ಮ ಅದೂ ಜಮಾ ಆಗ್ತದೆ, ಸುಕರ್ಮ ಅದೂ ಜಮಾ ಆಗ್ತದೆ. ಆ ಅಕೌಂಟಿಗೆ ಬಂದೇ ಬರ್ತದೆ. ಅದರ ಫಲಿತಾಂಶ ಏನು? ಆದ್ಮೇಲೆ ಸತ್ಯುಗದಿಂದ ಬಂದ ಮೇಲೆ ಭಗವಂತ ಸಿಗುವವರೆಗೂ, ಭಗವಂತನ ಅರ್ಥ ಮಾಡ್ಕೊಳ್ಳುವವರೆಗೂ, ರಾಜಯೋಗ ಮಾಡುವವರೆಗೂ ಕೂಡ ಅಲ್ಲಿ ಮೈನಸ್ಸೇ ಆಗ್ತಾ ಇರ್ತದೆ ಬಿಟ್ರೆ ಪ್ಲಸ್ ಆಗೋದಿಲ್ಲ. ಜಮಾ ಆಗತ್ತೆ, ಆದರೆ ವಿಕರ್ಮದ ಫಲ ಅಥವಾ ಖರ್ಚು ಹೇಳುವಂಥದ್ದು ಆಗ್ತಾ ಇರ್ತದೆ. ಆತ್ಮದ ಅಕೌಂಟಲ್ಲಿ ಒಳ್ಳೆಯ ಗುಣಗಳು, ಒಳ್ಳೆಯ ಶಕ್ತಿಗಳು, ಪುಣ್ಯದ ಖಾತೆ, ಸಫಲತೆ, ಸೇವೆಯ ಫಲ, ಆಶೀರ್ವಾದ ಇದು ಜಮಾ ಆಗ್ಬೇಕು ಅಂತಂದ್ರೆ ಭಗವಂತ ನಿಮ್ಮ ಜೊತೆಲಿರಬೇಕು. ಸಂಗಮ ಯುಗ, ಸಂಗಮ ಅಂದ್ರೆ ಭಗವಂತ ಜೊತೆಲಿ ಇರಲೇಬೇಕು. ಆವಾಗ ಮಾತ್ರ ಆತ್ಮದ ಅಕೌಂಟಲ್ಲಿ ಆತ್ಮಕ್ಕೆ ಉಪಯೋಗ ಆಗುವಂತಹ, ಆತ್ಮಕ್ಕೆ ಬೇಕಾಗಿರುವಂತಹ ಶಕ್ತಿಗಳು, ಗುಣಗಳು, ವಿಶೇಷತೆಗಳು ಏನಾಗ್ತವೆ? ಜಮಾ ಆಗ್ತವೆ. ಅದಕ್ಕೆ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ವಾರ, ಪ್ರತಿ ತಿಂಗಳು ನಾವೇನ್ ಮಾಡಬೇಕು? ನನ್ನ ವೈಯಕ್ತಿಕ ಜಮಾದ ಖಾತೆಯನ್ನ ನಾನೇ ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ನನ್ನ ಅಕೌಂಟಲ್ಲಿ ಏನು ಜಮಾ ಆಗಿದೆ.
ಹೇಗೆ ಗೊತ್ತಾಗ್ತದೆ? ಆದ್ಮೇಲೆ ಯಾವುದೇ ಕರ್ಮ ಮಾಡಿದ ಮೇಲೆ ಮನಸ್ಸು ಹಗೂರವಾಗಿದೆಯಾ, ಖುಷಿಯಾಗಿದೆಯಾ, ನೆಮ್ಮದಿಯಿಂದ ಇದೆಯಾ, ಶಾಂತಿ ಸುಖ ಸಂತೋಷ ಆನಂದದ ಅನುಭವ ಆಗಿದೆಯಾ, ಅವಾಗೇನಾಗಿದೆ, ಒಳ್ಳೆಯದೇ ಜಮಾ ಆಗಿದೆ ಅಂತ. ಒಂದು ಬ್ಯಾಂಕ್ ಇರ್ತದೆ, ಬ್ಯಾಂಕಲ್ಲಿ ನೀವು ಸಾಲನೂ ತಗೊಂಡಿರ್ತೀರಾ, ಸೇವಿಂಗ್ಸ್ ಬ್ಯಾಂಕ್ ಅಕೌಂಟು ಕೂಡ ಇರ್ತದೆ ಅಲ್ವಾ? ಇವಾಗ ಏನಾಗ್ತದೆ, ನಾವು ಪ್ರತಿದಿನ ಸಂಪಾದನೆ ಮಾಡ್ತಾ ಇರ್ತೀವಿ ಅಂತ ತಿಳ್ಕೊಳ್ಳಿ. ಸಂಪಾದನೆ ಮಾಡಿದ್ಮೇಲೆ ರೀಸೆಂಟಾಗಿ ಬಾಬಾ ಒಂದು ಅವ್ಯಕ್ತ ಮುರಳಿಯಲ್ಲಿ ಹೇಳಿದ್ರಲ್ವಾ, ಏನ್ ಹೇಳಿದ್ರು? ಎಲ್ಲಾ ಮಕ್ಕಳು ಪ್ರತಿದಿನ ಏನ್ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ. ಆದ್ರೆ ಕೆಲವರು ಸಂಪಾದನೆ ಮಾಡಿದ್ದು ಆವಾಗಲೇ ಖಾಲಿ ಮಾಡ್ಬಿಡ್ತಾರೆ. ಲೌಕಿಕದಲ್ಲೂ ಕೂಡ ಹಳ್ಳಿಯಿಂದ ಲೇಬರ್ಸ್ಗಳು ಬರ್ತಾರೆ, ಸಿಟಿಗೆ ಬರ್ತಾರೆ, ಪ್ರತಿದಿನ 1,000 2,000 ರೂಪಾಯಿ ಸಂಪಾದನೆ ಮಾಡ್ತಾರೆ, ಸಾಯಂಕಾಲದಷ್ಟು ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಲ್ವಾ? ಹಾಗೆ ನಾವು ಬಾಬನ ಮಕ್ಕಳು ಈಶ್ವರಿ ಸೇವೆ ಮಾಡ್ತೀವಿ, ಸಾಧನೆಯನ್ನ ಮಾಡ್ತೀವಿ, ಪುರುಷಾರ್ಥ ಮಾಡ್ತೀವಿ, ಮನಸಾ ಸೇವೆ ಮಾಡ್ತೀವಿ, ತಪಸ್ಸನ್ನು ಕೂಡ ಮಾಡ್ತೀವಿ. ಆದರೆ ಅದೇ ರೀತಿ ಕೆಟ್ಟ ಗುಣಗಳು ಕೂಡ ಇರ್ತವೆ. ಸಿಟ್ಟು ಮಾಡ್ಕೊಳ್ಳೋದು, ಹೊಟ್ಟೆ ಕಿಚ್ಚು, ಯಾರನ್ನೋ ಕಾಲೆಳೆಯುವಂಥದ್ದು, ಇದನ್ನೆಲ್ಲ ಮಾಡಿದಾಗ ಅಲ್ಲೇನು ಸಂಪಾದನೆ ಆಗಿದೆಯೋ ಅದು ಹೊರಟೋಗ್ಬಿಟ್ಟಿರ್ತದೆ. ಆವಾಗ ಯೋಗದಲ್ಲಿ ಇಂಪ್ರೂವ್ಮೆಂಟ್ಸ್ ಆಗೋದಿಲ್ಲ, ಜೀವನದಲ್ಲಿ ಪರಿವರ್ತನೆ ಆಗೋದಿಲ್ಲ, ಈಶ್ವರಿ ಜೀವನದಲ್ಲಿ ಮುಂದುವರಿಸಬೇಕು ಅಂತ ಅನ್ಸೋದಿಲ್ಲ. ಯಾಕಂತಂದ್ರೆ ಖಾಲಿ ಆಗ್ಬಿಟ್ಟಿರ್ತದೆ, ಏನು ಉಳಿತಾಯ ಆಗೋದಿಲ್ಲ. ಆ ದಿನಕ್ಕೆ ಏನು ಬೇಕೋ ಅದು ಖರ್ಚಿಗೆ ಸರಿ ಆಯ್ತು, ಆದ್ರೆ ಭವಿಷ್ಯದಲ್ಲಿ ದೊಡ್ಡ ದೊಡ್ಡ ಖರ್ಚುಗಳು ಬರ್ತಾವಲ್ವಾ, ಆ ಖರ್ಚು ಮಾಡ್ಲಿಕ್ಕೆ ನಿಮ್ಮ ಹತ್ರ ಹಣ ಇರೋದಿಲ್ಲ. ಮತ್ತೆ ವಾಪಸ್ ನೀವೇನ್ ಮಾಡ್ಬೇಕಾಗ್ತದೆ, ಪ್ರಪಂಚದಿಂದ ಸಾಲವನ್ನ ತೆಗೆದುಕೊಳ್ಬೇಕಾಗ್ತದೆ. ಕೆಲವೊಂದು ಮಕ್ಕಳು ಏನ್ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ, ಖರ್ಚು ಮಾಡ್ತಾರೆ, ಜಮಾನು ಕೂಡ ಮಾಡ್ಕೊಳ್ತಾರೆ. ಜಮಾ ಅಂತಂದ್ರೆ ಮನೇಲಿ ಇಟ್ಕೊಂಡಿರ್ತಾರೆ. ಲೌಕಿಕದಲ್ಲೂ ಕೂಡ ನೋಡ್ತೀವಿ, ಜಮಾ ಅಂತಂದ್ರೆ ಬರೀ ಹಣ ಅಷ್ಟೇ ಅಲ್ಲ. ನೀವು ಬಿಲ್ಡಿಂಗ್ ತಗೊಂಡಿದ್ದೀರಿ, ಜಮೀನ್ ತಗೊಂಡಿದ್ದೀರಿ, ಬಂಗಾರ ಇದೆ, ಬಟ್ಟೆ ಇದೆ, ವಸ್ತುಗಳಿದ್ದಾವೆ, ಇದೆಲ್ಲ ಕೂಡ ಏನು ಜಮದ ಖಾತೆನೇ ಅಲ್ವಾ, ಅದನ್ನು ಕೂಡ ಧನನೇ ಅಲ್ವಾ. ಹಾಗೆ ಇಲ್ಲೂ ಕೂಡ ಪುರುಷಾರ್ಥದಿಂದ ಅಥವಾ ಸಾಧನೆಯಿಂದ, ತಪಸ್ಸಿನಿಂದ, ಸೇವೆಯಿಂದ ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿ, ಪ್ರೀತಿ, ಶಕ್ತಿ, ಗುಣಗಳು, ಪವಿತ್ರತೆ, ಇವೆಲ್ಲವನ್ನು ನಾವೇನ್ ಮಾಡ್ತಾ ಹೋಗ್ಬೇಕಾಗ್ತದೆ, ಜಮಾ ಮಾಡ್ಕೊಂಡು ಹೋಗಿ ಅದು ಹೆಚ್ಚಿಗೆ ಮಾಡ್ತಾ ಹೋಗ್ಬೇಕು. ಯಾಕಂದ್ರೆ ಗೊತ್ತು ನಮ್ಗೆ ಭವಿಷ್ಯದಲ್ಲಿ ಅದರ ಅವಶ್ಯಕತೆ ಇದೆ. 84 ಜನ್ಮಕ್ಕೆ ನನಗೆ ಬೇಕು ಅಂತಂದ್ರೆ ಅದನ್ನು ನಾನು ಜಮಾ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾಗ್ತದೆ.
ಆದ್ಮೇಲೆ ಯಾರಾದ್ರೂ ಮನೆಯಲ್ಲಿ ಒಳ್ಳೆ ವಸ್ತುಗಳನ್ನೆಲ್ಲ ಜಮಾ ಮಾಡ್ತಾರೆ, ಧೂಳು ಕಸ ಕೆಸರನ್ನ ಇಟ್ಕೊಂಡಿರ್ತಾರ ಮನೆಯಲ್ಲಿ, ತುಕ್ಕು ಹಿಡಿದಿರೋ ವಸ್ತುಗಳನ್ನ ಇಟ್ಕೊಂಡಿರ್ತಾರ, ಹರಿದೋಗಿರೋ ಬಟ್ಟೆ ಇಟ್ಕೊಂಡಿರ್ತಾರೆ, ಇಲ್ವಲ್ಲ. ಅದನ್ನ ಆದಷ್ಟು ಬೇಗ ಏನ್ ಮಾಡ್ತಾರೆ, ಡಿಸ್ಪೋಸ್, ಬಿಸಾಕ್ಬಿಡ್ತಾರಲ್ವ. ಹಾಗೆ ನನ್ನ ವೈಯಕ್ತಿಕ ಅಕೌಂಟಲ್ಲಿ ಪ್ರತಿದಿನ ಎಷ್ಟು ಸಾಲ ಕ್ಲಿಯರ್ ಆಗ್ತಾ ಇದೆ. ನಿಮ್ಮ ಎದುರುಗಡೆ ಆತ್ಮಗಳು ಬರ್ತಾರೆ, ಯಾಕೆ? ಸಾಲ ಇರೋದಕ್ಕೆ ಬರ್ತಾರೆ. ಅವರು ಬಂದಾಗ ನಿಮ್ಮದು ಜಮಾದ ಖಾತೆಯಲ್ಲಿ ಹಣ ಇದ್ರೆ ನೀವು ಪೇಮೆಂಟ್ ಮಾಡೋದಕ್ಕೆ ಬಾಬಾ ಹೇಳ್ತಾರೆ ಸಕಾಶ್ ಅಂತ ಹೇಳ್ತಾರೆ, ಸಕಾಶ್ ಕೊಡಿ, ಅದು ಪೇಮೆಂಟ್. ಅದು ಪೇಮೆಂಟ್ ಮಾಡೋ ಮೊದಲು ಅಮೃತ ವೇಳೆ ಜಮಾ ಮಾಡ್ಕೊಂಡಿರ್ಬೇಕಲ್ಲ, ದುಮಾಶಾಮ ಯೋಗದಲ್ಲಿ ಜಮಾ ಮಾಡ್ಕೊಂಡಿರ್ಬೇಕಲ್ವಾ. ಎದುರುಗಡೆ ಬರ್ತಾರೆ, ಸಮಸ್ಯೆಗಳು ಬರ್ತವೆ, ಮಾಯೆ ಬರ್ತದೆ, ವಿಕಾರ ಬರ್ತದೆ, ಎಲ್ಲನೂ ಕೂಡ ಬರ್ತದೆ. ಆದರೆ ನೀವು ಪೇಮೆಂಟ್ ಮಾಡಿದಾಗ ಸಮಸ್ಯೆ ಏನಾಗುತ್ತೆ, ಪರಿಹಾರ ಆಗ್ಬಿಡ್ತದೆ. ಪರಿಹಾರ ಆಯ್ತು, ಮನಸ್ಸು ಬೇಗ ಹಗುರಾಯ್ತು, ನಿಮ್ಮ ಅಕೌಂಟಲ್ಲಿ ಜಮಾ ಇದೆ ಅಂತ ಲೆಕ್ಕ ಅಲ್ವಾ. ಪರಿಹಾರ ಆಗಿಲ್ಲ, ಇನ್ನೂ ಟೆನ್ಷನ್ ಜಾಸ್ತಿ ಆಗ್ತಿದೆ ಅಂತಂದ್ರೆ ಪುಣ್ಯದ ಖಾತೆ ಏನಾಗ್ತಾ ಇದೆ, ಕಡಿಮೆ ಜಮಾ ಆಗ್ತಾ ಇದೆ. ಕೆಲವೊಂದು ಮಕ್ಕಳು ಸಂಪಾದನೆ ಮಾಡ್ತಾರಂತೆ, ಜಮಾನು ಮಾಡ್ತಾರಂತೆ, ಜಮಾ ಆಗಿರುವಂತ ಹಣವನ್ನು ರೀಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಹಾಗಿದ್ರೆ ರೀಇನ್ವೆಸ್ಟ್ಮೆಂಟ್ ಅಂತಂದ್ರೆ ಏನು ಆತ್ಮೀಯ? ರೀಇನ್ವೆಸ್ಟ್ಮೆಂಟ್ ಅಂತಂದ್ರೆ ಏನು ಅಂತಂದ್ರೆ, ಇವಾಗ ನಿಮ್ಮ ಹತ್ರ ಹಣ ಇದೆ ಅಂತ ತಿಳ್ಕೊಳ್ಳಿ, ಅದನ್ನ ಬೀರುನಲ್ಲಿ ಇಟ್ಟರೆ ಅದೇನಾದ್ರು ಹೆಚ್ಚಿಗೆ ಆಗತ್ತಾ? ಇಲ್ವಲ್ಲ. ಅದೇ ಹಣವನ್ನು ಬ್ಯಾಂಕಲ್ಲಿ ಇಟ್ಟಾಗ, ಶೇರ್ ಮಾರ್ಕೆಟಲ್ಲಿ ಡೆಪಾಸಿಟ್ ಮಾಡಿದಾಗ, ಶೇರ್ ಮಾರ್ಕೆಟಲ್ಲಿ ಹಾಕಿದಾಗ ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಅದೇ FD ಯಲ್ಲಿ ಇಟ್ಟಿದ್ದೀರಾ ಅಂತ ತಿಳ್ಕೊಳ್ಳಿ, ಫಿಕ್ಸ್ ಡೆಪಾಸಿಟ್, ಅವಾಗ ಏನಾಗ್ತದೆ, ಜಮಾ ಆಗ್ತಾ ಇರ್ತದೆ. ಅಂತಂದ್ರೆ ಮತ್ತೆ ವಾಪಸ್ ಅದನ್ನ ಈಶ್ವರಿ ಕಾರ್ಯದಲ್ಲಿ ಏನ್ ಮಾಡುವಂತ ತೊಡಗಿಸ್ಕೊಳ್ಳುವಂತ ತಮ್ಮ ತನು ಮನ ಧನ ಸಮಯ ಸಂಕಲ್ಪವನ್ನ, ಭಗವಂತ ತಗೊಳಪ್ಪ ಈ ಹಣ ನೀನೇ ಇಟ್ಕೋ, ನಾನು ನಾನು ಅಂತ ಹೇಳ್ಬಾರ್ದು. ಅವನ ಅಕೌಂಟಲ್ಲಿ ಡೆಪಾಸಿಟ್ ಮಾಡಿದಾಗ ಬಾಬಾ ಹೇಳ್ತಾರೆ, ಎಷ್ಟು ವರ್ಷ ಡೆಪಾಸಿಟ್ ಮಾಡ್ತೀರಾ? ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲಿ ಇಟ್ಟಿದ್ದೀರಾ, RD ಅಕೌಂಟಲ್ಲಿ ಇಟ್ಟಿದ್ದೀರಾ, FD ಅಕೌಂಟಲ್ಲಿ ಇಟ್ಟಿದ್ದೀರಾ, ಅದರ ಆಧಾರದಲ್ಲಿ ನಿಮ್ಗೆ ನಾನು ಇಂಟ್ರೆಸ್ಟ್ ಕೊಟ್ಕೊಂಡು ಹೋಗ್ತಾ ಇರ್ತಾನೆ. ಮಕ್ಳು ಏನ್ ಹೇಳ್ತಾರೆ, ತುಂಬಾ ಬುದ್ಧಿವಂತರು, ಬಾಬಾ ಆ ಇಂಟ್ರೆಸ್ಟ್ ಬೇಡ, ಅದನ್ನು ಮತ್ತೆ ವಾಪಸ್ ಡೆಪಾಸಿಟ್ ಮಾಡ್ಕೊಬೇಡ. ಒಂದ್ಸಲ ನಿಮ್ಗೆ ಆ ಡೆಪಾಸಿಟ್ ಮಾಡುವಂತ ಹ್ಯಾಬಿಟ್ ಬಂದ್ಬಿಟ್ರೆ ಏನಾಗ್ತದೆ, ಪುನಃ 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 ಅದನ್ನ ಏನ್ ಮಾಡ್ಬೇಕು, ನಾವು ಡೆಪಾಸಿಟ್ ಮಾಡ್ತಾ ಇರ್ಬೇಕು, ಜಮಾ ಮಾಡ್ತಾ ಇರ್ಬೇಕು ಅಂತ ಅನಿಸ್ತಾ ಇರ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಪ್ರತಿದಿನ ನೀವು ನಿಮ್ಮ ಜಮಾದ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಯೋಗ ಮಾಡುವಂತ ಸಮಯದಲ್ಲಿ ನಿಮ್ಗೆ ಬೇಗ ಯೋಗ ಹತ್ತುತ್ತಾ ಇದೆ, ಶಾಂತವಾಗಿ ಇರ್ಲಿಕ್ಕೆ ಆಗ್ತಾ ಇದೆ ಅಂತಂದ್ರೆ ಜಮಾದ ಖಾತೆ ಬೇಕಾದಷ್ಟು ಸ್ಟಾಕ್ ಇದೆ, ಧೈರ್ಯದಿಂದ ಇದ್ದೀರಾ, ಮತ್ತು ಹೆಚ್ಚಿಗೆ ಜಮಾ ಮಾಡ್ಕೊಳ್ತಿದ್ದೀರಾ ಅಂತ ಅರ್ಥ. ಯೋಗದಲ್ಲಿ ಕುತ್ಕೊಂಡಾಗ ಯೋಗ ಕನೆಕ್ಟ್ ಆಗ್ತಾ ಇಲ್ಲ, ಪುನಃ ಪುನಃ ತೊಂದರೆ ಆಗ್ತಾ ಇದೆ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಹತ್ರ ಪುಣ್ಯದ ಖಾತೆ ಕಡಿಮೆ ಇದೆ, ಪಾಪದ ಖಾತೆ ಜಾಸ್ತಿ ಆಗಿದೆ. ಅಥವಾ ಇವತ್ತು ಪೇಮೆಂಟಿಗೋಸ್ಕರ ಜನ ಜಾಸ್ತಿ ಬಂದಿದ್ದಾರೆ.
ನಾವು ಕೆಲವೊಂದ್ಸಲ ಹೇಳ್ತೀವಿ, ಅಣ್ಣವ್ರೇ ಬೆಳಿಗ್ಗೆ ಇದ್ದಾಗ ಯಾರ ಮುಖ ನೋಡಿದ್ನೋ ಏನೋ, ಬೆಳಗಿಂದ ಸಾಯಂಕಾಲದವರೆಗೆ ಎಲ್ಲಾ ಕಡೆಗೆ ಡಿಸ್ಟರ್ಬೆನ್ಸೇ ಡಿಸ್ಟರ್ಬೆನ್ಸ್, ತೊಂದರೆನೇ ತೊಂದರೆ ಅಂತ ಹೇಳ್ತೀವಿ. ಯಾಕೆ? ಆ ದಿನ ಸಾಲಗಾರರು ಹೆಚ್ಚಿಗೆ ಬಂದಿರ್ತಾರೆ. ಬೆಳಿಗ್ಗೆ ಮುಖ ಎದ್ದ ತಕ್ಷಣದಲ್ಲಿ ಸಾಲಗಾರ ಬಂದ್ಬಿಡ್ತಾರೆ. ಮೊಬೈಲಿಂದಲೇ ಸ್ಟಾರ್ಟ್ ಆಗ್ಬಿಡ್ತದೆ, ಏನೋ ಒಂದು ಸಮಸ್ಯೆಗಳು ಫೋನ್ಗಳು ಬಂದ್ಬಿಡ್ತವೆ. ಯಾರಾದ್ರೂ ಒಂದು ಶರೀರ ಬಿಟ್ಟಿದ್ದಾಗ್ಲಿ, ಯಾರ್ದೋ ಮನೇಲಿ ಆರೋಗ್ಯ ಸರಿ ಇಲ್ಲ ಅಂತ ಏನೋ ಒಂದು ವಿಷಯದ ರೂಪದಲ್ಲಿ ಡಿಸ್ಟರ್ಬೆನ್ಸ್ ಆಗ್ತದೆ. ವ್ಯಾಪಾರದಲ್ಲಿ ನಷ್ಟ, ಶಾರೀರಿಕವಾಗಿ ಕೆಲವೊಂದು ಕಾಯಿಲೆಗಳು, ಮಾನಸಿಕ ಪ್ರಭಾವ. ಓಕೆ, ಹೀಗೆ ಬಾಬಾ ಹೇಳ್ತಾರೆ ಪ್ರತಿದಿನ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಜಮಾದ ಖಾತೆಯನ್ನ. ಬ್ರಹ್ಮ ಬಾಬನ ಹೇಳ್ತಿದ್ದಲ್ವಾ, ನಾನು ಮಲಗಬೇಕಾದ್ರೆ ನನ್ನ ಜಮಾದ ಖಾತೆಯನ್ನ ಚೆಕ್ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು, ಜಮಾದ ಖಾತೆ ವೃದ್ಧಿ ಹೇಗಾಗ್ತದೆ? ಪ್ರತಿದಿನ ಪುರುಷಾರ್ಥ ಮಾಡಬೇಕು, ಸೇವೆಯನ್ನ ಮಾಡಬೇಕು, ತಪಸ್ಸನ್ನ ಮಾಡಬೇಕು. ಆವಾಗ ಅಂದ್ರೆ ಹೋಗ್ಬಿಟ್ಟು ಕೆಲಸ ಮಾಡಿದಾಗ ತಾನೇ ಸಂಪಾದನೆ ಆಗ್ತದೆ. ಕೆಲಸನೇ ಮಾಡದೆ ಮನೇಲಿ ಆರಾಮಾಗಿ ಕೂತ್ಕೊಂಡ್ಬಿಟ್ರೆ, ಕೆಲ್ಸಕ್ಕೆ ಹೋದ್ಮೇಲೆ ಮೊಬೈಲಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ಅವಾಗ ಜಮಾ ಹೆಂಗಾಗ್ತದೆ? ಅಂದ್ರೆ ಪರಂಧಾಮಕ್ಕೆ ಹೋಗಿ ಮನಸ್ಸನ್ನ ಪರಮಾತ್ಮನ ಕೈಲಿಟ್ಟು ಪರಮಾತ್ಮನ ಶಕ್ತಿನ ವಿಶ್ವಕ್ಕೆ ಎಷ್ಟು ಕೊಡ್ತಾ ಹೋಗ್ತಿರೋ, ಕೊಡ್ಲಿಕ್ಕೆ ನಿಮಿತ್ತ ಆಗ್ತಿರೋ ಅಷ್ಟು ನಿಮ್ಮ ಅಕೌಂಟಲ್ಲಿ ಜಮಾ ಆಗ್ತಾ ಹೋಗ್ತದೆ. ಕೆಲವ್ರು ಏನ್ ಮಾಡ್ತಾರೆ, ಹಣ ತಗೊಳ್ತಾರೆ, ಅಕೌಂಟಲ್ಲಿ ಜಮಾ ಇಟ್ಕೊಳ್ದಿಲ್ಲ, ಜೋಬಲ್ಲಿ ಹಾಗೆ ಇಟ್ಕೊಂಡ್ಬಿಡ್ತಾರೆ. ಇಟ್ಕೊಳ್ಬೇಕು, ಬೇಡ ಅಂತ ಬಿಟ್ಟಲ್ಲ, ಆದ್ರೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಬೇಕಾಗುತ್ತೆ. ತುಂಬಾ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ವಲ್ಲ, ಯಾರೋ ಕಳ್ತನ ಮಾಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ವಾ. ಓಕೆ, ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ ಪ್ರತಿದಿನ ಜಮದ ಖಾತೆಯನ್ನು ಏನ್ ಮಾಡ್ಕೊಳ್ಳಿ, ನೀವು ಚೆಕ್ ಮಾಡ್ಕೊಳ್ತಾ ಹೋಗಿ, ವೃದ್ಧಿ ಮಾಡ್ಕೊಳ್ತಾ ಹೋಗಿ. ಎಷ್ಟು ವೃದ್ಧಿ ಆಗತ್ತೋ ನಿಮ್ಮ ಜೀವನ ಸುಖಮಯವಾಗ್ತದೆ. ಎಷ್ಟೇ ಖರ್ಚು ಬಂದರೂ ಕೂಡ ನೀವು ಹೆದರೋದಿಲ್ಲ, ಯಾಕಂದ್ರೆ ನಿಮ್ಮ ಹತ್ರ ಏನಿದೆ, ಸ್ಟಾಕ್ ಇದೆ. ಸರಿ, ಅದೇ ನಿಮ್ಮ ಮನಸ್ಸನ್ನ ಸಂಸ್ಕಾರದ ಒಳಗಡೆಗಿಟ್ಟಾಗ ಪುನಃ ಪುನಃ ಭಯ ಆಗ್ತಾ ಇದೆ ಅಂತದೇನಾಗ್ತದೆ? ಲೌಕಿಕದಲ್ಲೂ ಕೂಡ ನೋಡಿ, ನೀವು ಸಾಲ ಮಾಡಿರ್ತೀರಾ, 22ನೇ ತಾರೀಕು ಪೇಮೆಂಟ್ ಮಾಡಬೇಕು, ಚೀಟಿ ಹಣ ಇರ್ಬೋದು, ಮನೆ ಸಾಲ ಇರ್ಬೋದು, ಶಿಕ್ಷಣದ ಸಾಲ ಇರ್ಬೋದು, ಯಾವುದೋ ಒಂದು ಸಾಲ. ಆ ಡೇಟ್ ಹತ್ರ ಬರ್ತಾ ಇದೆ, ಕೈಲಿ ಹಣ ಇಲ್ಲ ಅಂದ ತಕ್ಷಣ ಏನಾಗ್ತದೆ, ಭಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಭಯ ಎಲ್ಲಿವರೆಗೆ ಏನಾಗುತ್ತೆ ಅಂದ್ರೆ ಕಾಯಿಲೆಯಾಗಿ ಪರಿವರ್ತನೆ ಆಗ್ತದೆ, ಸಂಪಾದನೆ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಆತ್ಮೀಯರೇ. ಹಾಗೇನೆ ಕೈಕಾಲು ಗಟ್ಟಿ ಇದ್ದಾಗ, ಎಲ್ಲಾ ಸರಿ ಇದ್ದಾಗ ಆಧ್ಯಾತ್ಮಿಕ ಸಂಪಾದನೆ ಮಾಡಿಲ್ಲ ಅಂತಂದ್ರೆ ನೀವು ಖರ್ಚನ್ನ ಸರಿದೂಗಿಸ್ಲಿಕ್ಕೆ ಆಗೋದಿಲ್ಲ. ಒಂದು ವಿಷಯ ಗೊತ್ತಿರ್ಲಿ, ಸ್ಥೂಲ ಸಂಪಾದನೆಯಿಂದ ಆತ್ಮದ ಲೆಕ್ಕಾಚಾರವನ್ನ ನೀವು ಕ್ಲಿಯರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ಆತ್ಮಿಕ ಸಂಪಾದನೆಯಿಂದ ಸ್ಥೂಲವನ್ನು ಕೂಡ ನೀವೇನ್ ಮಾಡ್ಬೋದು, ಸರಿ ಮಾಡ್ಬೋದು. ಹಂಗಂದ್ರೆ ಸಿಂಪಲ್, ಯಾರತ್ತಾದ್ರೂ ಮಾವಿನ ಹಣ್ಣು ತಗೊಂಡ್ ಬಂದಿರ್ತಾರೆ, ಹಣ ಕೊಟ್ಬಿಟ್ಟು ಕ್ಲಿಯರ್ ಆಗಿಬಿಡ್ತದಲ್ವಾ? ಅಕ್ಕಿ ತಗೊಂಡ್ ಬಂದಿರ್ತಾರೆ, ಹಣ ಕೊಟ್ಬಿಟ್ಟು ಕ್ಲಿಯರ್ ಆಗಿಬಿಡ್ತದಲ್ವಾ? ಹಣ ಇದೆಲ್ಲ ಒಂದು ಅಕೌಂಟ್ ಕ್ಲಿಯರ್ ಮಾಡಿಬಿಡ್ಬೋದು. ಸರಿ, ನಾನು ನಿಮ್ಮ ಹತ್ರ ಮಾವಿನ ಹಣ್ಣು ತಗೊಂಡ್ ಬಂದಿದ್ದೇನೆ, ನಾನು ನಿಮ್ಗೆ ಹಲಸಿನ ಹಣ್ಣು ಕೊಡ್ತೇನೆ, ಲೆಕ್ಕಾಚಾರ ಕ್ಲಿಯರ್ ಮಾಡ್ಕೊಳ್ತೇನೆ. ಸರಿ, ಹಲಸಿನ ಹಣ್ಣು ಅವ್ನಿಗೆ ಬೇಡವಲ್ಲ, ನನಗೆ ಬೇಡ ಅಂತ ಹೇಳ್ತಾನೆ ನಾವು. ನನಗೆ ಅದರ ಅವಶ್ಯಕತೆ ಇಲ್ಲ, ಹಲಸಿನ ಹಣ್ಣು ತಿಂದ್ರೆ ನನಗೆ ಗ್ಯಾಸ್ಟ್ರಿಕ್ ಆಗಿಬಿಡ್ತದೆ, ನಿಮ್ಮ ಹಲಸಿನ ಹಣ್ಣು ಯಾರಿಗೆ ಬೇಕು ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ಅಕೌಂಟ್ ಕ್ಲಿಯರ್ ಆಗೋದಿಲ್ವಲ್ಲ. ಅದಕ್ಕಾಗಿ ಇಲ್ಲಿ ಬಾಬಾ ಹೇಳ್ತಾರೆ, ಆಧ್ಯಾತ್ಮಿಕ ಶಕ್ತಿಯಿಂದ, ಆಧ್ಯಾತ್ಮಿಕ ಸಂಪಾದನೆಯಿಂದ ಯಾವುದೇ ರೀತಿಯ ಅಕೌಂಟ್, ತನು ಮನ ಧನ ಜನ ವಿಶ್ವ ಪಂಚ ಎಲ್ಲಾ ರೀತಿಯ ಅಕೌಂಟನ್ನು ಕೂಡ ನೀವೇನ್ ಮಾಡ್ಬೋದು, ಸೆಟ್ಲ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಿದೆ. ಆದ್ರೆ ನಾವೆಷ್ಟು ಬುದ್ಧಿಗಳು ಅಂತಂದ್ರೆ ಸ್ಥೂಲ ಸಂಪಾದನೆ ಕಣ್ಣಿಗೆ ಕಾಣುತ್ತಲ್ಲ, ಅದರ ಹಿಂದೆನೇ ಹೋಗ್ತಾ ಇದ್ದೀವಿ ಹೊರತು ಆಧ್ಯಾತ್ಮಿಕ ಸಂಪಾದನೆ ಕಡೆಗೆ ಸಮಯನೂ ಕೊಡೋದಿಲ್ಲ, ಅಟೆನ್ಷನ್ನು ಕೊಡೋದಿಲ್ಲ, ಸಂಪಾದನೆ ಮಾಡೋದಿಲ್ಲ. ಹಾಗಂತ ಗಂಟೆಗಟ್ಟಲೆ ಶರೀರವನ್ನು ಕೊಳಿಸಿದ ತಕ್ಷಣದಲ್ಲಿ ನೀವು ಸಂಪಾದನೆ ಮಾಡಿದೆ ಅಂತ ಅರ್ಥ ಅಲ್ಲ. ಮನಸ್ಸನ್ನ ಪರಮಾತ್ಮನ ಕೈಯಲ್ಲಿ ಕೊಟ್ಬಿಟ್ಟು ಭಗವಂತನ ಶಕ್ತಿ ಏನಾಗಬೇಕು, ಪ್ರವಾಹ ಆಗ್ತಾ ಇರ್ಬೇಕು. ಅದಕ್ಕಾಗಿ ಮಕ್ಕಳೇ ಪ್ರತಿದಿನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಅಕೌಂಟಲ್ಲಿ ಏನು ಜಮಾ ಆಗಿದೆ. ನಮಗೆಲ್ಲರಿಗೂ ಒಳ್ಳೆಯ ಅನುಭವ ಇದೆ. ನೆಂಟರ ಮನೆಗೆ, ಲೌಕಿಕ ಟೂರಿಗೆ, ಮದುವೆ ಮನೆಗೆ, ಎಂಗೇಜ್ಮೆಂಟಿಗೆ ಹೋಗಿ ಬಂದ್ರೆ ಒಳ್ಳೆ ವಿಕರ್ಮ ಏನಾಗಿರ್ತದೆ, ಜಮಾ ಆಗಿರ್ತದೆ ಅಲ್ವಾ? ಶರೀರಕ್ಕೂ ನೋಡಿ ಆಹಾರವನ್ನು ನಾವು ಕೊಡ್ತೀವಿ, ಮದುವೆ ಮನೆ ಒಳ್ಳೆ ನಾಲ್ಗೆ ರುಚಿ ಆಹಾರ ಕೊಟ್ಟಾಗ ಮನೆಗೆ ಬಂದ ತಕ್ಷಣ ಹೊಟ್ಟೆ ಕೆಟ್ಟೋಗ್ಬಿಡ್ತದೆ. ಅಂದೇನಾಗುತ್ತೆ, ಬೇಡದಿರೋದನ್ನು ಕೊಟ್ಟಿದ್ದೀವಿ ಅಂತ. ಮನೆಯಲ್ಲಿ ಒಂದು ಸಿಂಪಲ್ ಆಗಿ ಗಂಜಿ ಊಟ ಮಾಡಿದ್ರು ಕೂಡ ಏನಾಗ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆ ಮಾನಸಿಕ ಆರೋಗ್ಯ ಚೆನ್ನಾಗಿದೆಯಾ, ಖುಷಿಯಿಂದ ಇದ್ದೀರಾ, ನೆಮ್ಮದಿಯಿಂದ ಇದ್ದೀರಾ ಅಂತಂದ್ರೆ ನಿಮ್ಮ ಅಕೌಂಟಲ್ಲಿ ಬೇಕಾದಷ್ಟು ಹಣ ಇದೆ ಅಂತ. ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾದ್ಮೇಲೆ ತುಂಬಾ ಚೆನ್ನಾಗಿ ಸಾಮಾನು ಮಾಡ್ತಾ ಇರ್ತೀವಿ, ಖರ್ಚುಗಳು ಕೂಡ ಜಾಸ್ತಿ ಬರ್ತಾ ಇರ್ತವೆ. ಏನ್ ಮಾಡೋದು ಅಣ್ಣವ್ರೆ, ಚಿಕ್ಕವರಿದ್ದಾಗ ಹೊಸದಾಗಿ ಜಾಯಿನ್ ಆದಾಗ ಒಂದು ಕೆಲ್ಸಕ್ಕೆ 10,000 ರೂಪಾಯಿ ಸಂಬಳ ಬರ್ತಿತ್ತು, ಆದ್ರೂ 2,000 ರೂಪಾಯಿ ಉಳಿತಾ ಇತ್ತು. ಈಗ 2 ಲಕ್ಷ ರೂಪಾಯಿ ಸಂಬಳ ಬಂದ್ರು ಕೂಡ 1,000 ರೂಪಾಯಿ ಉಳಿಸ್ಲಿಕ್ಕೆ ಆಗೋದಿಲ್ಲ, ಮೈನಸ್ 10,000 ರೂಪಾಯಿ ಇರ್ತೀವಿ. ಯಾಕೆ ಯಾಕೆ ಅಂತಂದ್ರೆ ಹಣ ಬರ್ತಂತ ಮನೆ ಮಾಡ್ಕೊಂಡ್ರಿ ಸಾಲದಲ್ಲಿ, ಕಾರ್ ತಗೊಂಡ್ರಿ ಸಾಲದಲ್ಲಿ, ದೊಡ್ಡ ಟಿವಿ ತಗೊಂಡ್ರಿ ಸಾಲದಲ್ಲಿ ಅಲ್ವಾ? ಏನಾಯ್ತು, ಸಂಪಾದನೆಗಳಿಗಿಂತ ಖರ್ಚು ಜಾಸ್ತಿ ಆಗ್ಬಿಡ್ತು. ಆವಾಗ ಏನಾಗತ್ತೆ, ಸಂಪಾದನೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಖರ್ಚನ್ನ ಕಡಿಮೆ ಮಾಡಿ, ಇಂದ್ರಿಯ ಸುಖವನ್ನ ಕಡಿಮೆ ಮಾಡಿ, ಸಂಕಲ್ಪವನ್ನ ಕಡಿಮೆ ಮಾಡಿ, ಸಮಯವನ್ನ ಕಡಿಮೆ ಮಾಡಿ, ಸ್ಥೂಲ ಧನವನ್ನ ಖರ್ಚು ಮಾಡೋದು ಕಡಿಮೆ ಮಾಡಿ, ನಾಲ್ಗೆ ರುಚಿ ಕಡಿಮೆ ಮಾಡಿ, ಊರು ಸುತ್ತೋದನ್ನ ಕಡಿಮೆ ಮಾಡಿ.
ಈಗ ನೀವು ಒಳ್ಳೆ ಸಂಪಾದನೆ ಮಾಡಿ ಕೂತ್ಕೊಂಡ್ರೆ ಸತ್ಯುಗ ತ್ರೇತಾಯುಗದಲ್ಲಿ ಏನೂ ಕೆಲಸ ಇಲ್ಲ, ಊಟ ತಿಂಡಿ ಸುತ್ತೋದ ಕೆಲಸ ಆವಾಗ. ಅದನ್ನು ಈಗ ನೀವೇನಾದ್ರು ಸಂಪಾದನೆ ಮಾಡಿಲ್ಲ ಅಂತಂದ್ರೆ ಆವಾಗ ದಾಸ ದಾಸಿಯರಾಗ್ಬಿಟ್ಟು ಸುಮ್ಮನೆ ಮನೇಲಿ ಕುಂತ ಆಗ್ತದೆ, ಊಟ ತಿಂಡಿನೂ ಸಿಗೋದಿಲ್ಲ, ತಿರುಗಲಿಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ ಬಾಬಾ. ಅದಕ್ಕಾಗಿ ಪ್ರತಿದಿನ ನಿಮ್ಮ ಅಕೌಂಟಲ್ಲಿ ಪುಣ್ಯದ ಖಾತೆ ಜಮಾ ಆಗ್ತಾ ಇದೆಯೋ ಪಾಪದ ಖಾತೆ ಜಮಾ ಆಗ್ತಾ ಇದೆಯೋ ಚೆಕ್ ಮಾಡ್ಕೊಳ್ಳಿ. ವಿಶೇಷವಾಗಿ ಚೆಕ್ ಮಾಡ್ಕೊಳ್ಳೋದು ಯಾವಾಗ ನೋಡಿ, ನಾ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಪಾಸ್ಬುಕ್ ಎಂಟ್ರಿ ಮಾಡ್ಕೊಂಡು ಬಂದಾಗ ಗೊತ್ತಾಗ್ತದಲ್ವಾ ಇವತ್ತೇನಾಗಿದೆ ಅಂತ ಬಿಟ್ಟು, ಅಥವಾ ಒಂದು ಪ್ರತಿ ತಿಂಗಳ 31ನೇ ತಾರೀಕಿಗೆ ಏನಾಗ್ತದೆ ಗೊತ್ತಾಗ್ತದೆ. ನಾನು ಕೂಡ ತಿಂಗಳಾದ್ಮೇಲೆ ಒಂದು ಲೆಕ್ಕ ಮಾಡ್ತೇನೆ, ಲೆಕ್ಕ ಮಾಡಿಬಿಟ್ಟು ಟೋಟಲ್ ಮಾಡ್ತೇನೆ. ಈ ತಿಂಗಳಲ್ಲಿ ಪ್ಲಸ್ ಆಯಿತು ಮೈನಸ್ ಆಯಿತು, ಪ್ಲಸ್ ಆದ್ರೆ ಎಷ್ಟಾಯಿತು ಮೈನಸ್ ಆದ್ರೆ ಎಷ್ಟಾಯಿತು. ಹಾಗೆ ಪ್ರತಿದಿನ ರಾತ್ರಿಯ ಮಲಗುವ ಸಮಯದಲ್ಲಿ ನುಮಾಶಾಮ್ ಯೋಗದಲ್ಲಿ ಏನ್ ಮಾಡ್ಕೊಳ್ಳಿ, ನಿಮ್ಮ ಯೋಗದ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳಿ. ಇವತ್ತು ನಾನು ಎಷ್ಟು ಖುಷಿಯಾಗಿದ್ದೆ, ಓಕೆ, ಯಾರೊಬ್ರು ಲೆಕ್ಕಾಚಾರದವ್ರು ಬಂದ್ರು, ಅವ್ರಿಗೆ ಪೇಮೆಂಟ್ ಮಾಡಿಬಿಟ್ಟು ತಕ್ಷಣದಲ್ಲಿ ಆ ಒಂದು ಸಿಚುವೇಶನ್ ಅನ್ನು ಶಾಂತ ಮಾಡಿದ್ದೇನಾ, ಅದೆಲ್ಲ ಆಗಿದೆ ಅಂತಂದ್ರೆ ನಿಮ್ಮಲ್ಲಿ ಸಾಕಷ್ಟು ಜಮಾ ಇದೆ. ಇನ್ನೊಂದು ವಿಷಯ ಗೊತ್ತಿಲ್ಲ ಆದ್ಮೇಲೆ, ವರ್ತಮಾನ ಸಮಯದಲ್ಲಿ ನಿಮ್ಗೆ ಖರ್ಚು ಕಡಿಮೆ ಇರ್ಬೋದು, ಅದಕ್ಕೆ ತಕ್ಕಾಗಿ ಸಾಕಪ್ಪ ಏನಿದೆ ನಾವು ಆರಾಮಾಗಿದ್ದೀವಿ ಅಂತ ತಿಳ್ಕೊಳ್ಬೋದು. ಭವಿಷ್ಯದಲ್ಲಿ ದೊಡ್ಡ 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 ಖರ್ಚುಗಳು ಬರ್ತವೆ. ಹಂಗಂದ್ರೆ ಒಬ್ಬ ವ್ಯಕ್ತಿ ಒಬ್ಬನೇ ಇರ್ತಾನೆ ಅಂತ ತಿಳ್ಕೊಳ್ಳಿ, ಸಂಪಾದನೆ ಮಾಡ್ತಾನೆ, ಅವನ ಖರ್ಚಿಗೆ ಅವ್ನು ನೋಡ್ಕೊಂಡ್ರೆ ಸಾಕು ಅಲ್ವಾ? ಅದೇ ಅವನೇನ್ ಮಾಡ್ತಾನೆ, ಮದ್ವೆ ಆಗ್ಬಿಡ್ತಾನೆ. ಮದ್ವೆ ಆಗ್ಬಿಟ್ರೆ ಅವನು ಮಾಡಿರುವಂತ ಸಂಪಾದನೆಯಲ್ಲಿ ಅವನ ಜೊತೆಗೆ ಅವನ ಪತ್ನಿಯನ್ನು ಕೂಡ ನೋಡಿಕೊಳ್ಳುವ ಜವಾಬ್ದಾರಿ ಅವಂದೇನೆ. ಪತ್ನಿ ಹೆಂಗಿರ್ತಾರೆ ಅದರ ಆಧಾರದ ಮೇಲೆ ವಾರಕ್ಕೊಂದ್ಸಲ ನೆಕ್ಲೆಸ್ ಬೇಕು, ಸೀರೆ ಬೇಕು, ಬಿಲ್ಡಿಂಗ್ ಬೇಕು, ಕಾರ್ ಬೇಕು ಅಂತ ಖರ್ಚುಗಳು ಜಾಸ್ತಿ ಆಗ್ತಾ ಇರ್ತವೆ. ಯಾಕೆ ಅವ್ರು ಕೇಳ್ತಾರೆ, ಅವ್ರ ಜೊತೆಗೆ ಇವ್ರು ಅಷ್ಟು ಸಾಲ ಮಾಡ್ಕೊಂಡಿರ್ತಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಮಕ್ಕಳು ಉಟ್ಕೊಂಡ್ಬಿಡ್ತಾರೆ, ಮಕ್ಕಳ ಖರ್ಚು ಇವರೇ ನೋಡ್ಕೊಳ್ಬೇಕು. ಸರಿ, ಆಮೇಲೆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು, ಅಡ್ಮಿಷನ್ ಮಾಡ್ಬೇಕು, ಖರ್ಚು ಜಾಸ್ತಿ ಆಯ್ತು. ಸ್ವಲ್ಪ ದೊಡ್ಡವರಾದ್ರು ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕು, ಖರ್ಚು ಜಾಸ್ತಿ ಆಯ್ತು. ಗಂಡು ಮಕ್ಕಳಿಗೆ ಇಂಜಿನಿಯರಿಂಗ್ ಮೆಡಿಕಲ್ ಕಳಿಸ್ಬೇಕು, ಖರ್ಚು ಜಾಸ್ತಿ ಆಯ್ತು ತಾನೇ. ಶರೀರ ವಯಸ್ಸಾಗ್ತಾ ಇರ್ತದೆ, ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತವೆ. ಅಂದ್ರೆ ಭವಿಷ್ಯದಲ್ಲಿ ಆ ಖರ್ಚನ್ನು ತೀರ್ಸ್ಬೇಕು ಅಂತಂದ್ರೆ ಈಗಲೇ ಸಂಪಾದನೆ ಮಾಡಿ ಜಮಾ ಮಾಡ್ಕೊಳ್ಬೇಕಲ್ವಾ? ಅದಕ್ಕಾಗಿ ಇವತ್ತು ನಿಮ್ಮ ಎದುರುಗಡೆ ಏನು ಆತ್ಮಗಳು ಬರ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಿನ ರೂಪದಲ್ಲಿ ಸಾಲ ತೀರ್ಲಿಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆತ್ಮಗಳು ಬರೋರಿದ್ದಾರೆ. ಅವ್ರಿಗೆ ಕೊಡಲಿಕ್ಕೆ, ದಾನ ಮಾಡ್ಲಿಕ್ಕೆ ಈಗಲೇ ಸಂಪಾದನೆ ಮಾಡ್ಬೇಕಲ್ವಾ? ಅದಕ್ಕಾಗಿ ಅಷ್ಟು ನಿಮ್ಮಲ್ಲಿ ಸ್ಟಾಕ್ ಜಮಾ ಇದೆಯಾ?
ಅಂತ ನಿಮ್ಮನ್ನೇನ್ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಪೂರ್ತಿ ವಿಶ್ವನೇ ನಿಮ್ಮ ಎದುರುಗಡೆ ಬರ್ತದೆ. ಅಷ್ಟು ಜನರಿಗೆ ಕೊಡುವಷ್ಟು ಊಟ ಇದೆಯಾ, ಜಮಾ ಇದೆಯಾ ಅಂತ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರ್ಲಿಲ್ಲ, ಬಾಬಾ ಹೇಳಲಿಲ್ಲ ಅಂತ ಬಿಟ್ಟು ಏನ್ ಮಾಡಬಾರ್ದು, ಹೇಳುವ ಹಾಗೆ ಇಲ್ಲ. ಯಾಕಂದ್ರೆ 5000 ವರ್ಷ ಆ ಪಂಚತತ್ವಗಳಿಂದ ಎಷ್ಟು ಆಹಾರ, ಗಾಳಿ, ನೀರು ಏನೇನ್ ತಗೊಂಡಿದ್ದೀವಿ, ಮನುಷ್ಯಾತ್ಮದಿಂದ ಏನೇನ್ ತಗೊಂಡಿದ್ದೀವಿ, ಬೇರೆ ಆತ್ಮಗಳಿಂದ ಏನೇನ್ ತಗೊಂಡಿದ್ದೀವಿ, ಅದೆಲ್ಲವನ್ನು ನಾವೇನ್ ಮಾಡ್ಬೇಕಾಗ್ತದೆ ಆದ್ಮೇಲೆ ಪೇಮೆಂಟ್ ಮಾಡುವಂತ ಸಮಯ. ಅದಕ್ಕಾಗಿ ಪ್ರತಿದಿನ ನಿಮ್ಮ ಖಾತೆಯನ್ನು ಏನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಲೌಕಿಕದಲ್ಲಿ ಎಷ್ಟೇ ವಸ್ತುಗಳಿದ್ರು, ಹಣ ಇದ್ರೂ ಕೂಡ ಇನ್ನೂ ಸಂಪಾದನೆ ಮಾಡಿ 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 ಏನ್ ಮಾಡ್ತಾ ಇರ್ತಾರೆ, ಖಾತೆಯಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂದ್ರೆ ಉಳಿತಾಯ ಖಾತೆ ಅಂತ ಹೇಳ್ತಾರೆ. ಉಳಿತಾಯ ಮಾಡ್ಕೊಂಡು ಹೋಗ್ತಾ ಇರಬೇಕು. ಒಂದು ಸಂಪಾದನೆ ಜಾಸ್ತಿ ಮಾಡಬೇಕು, ಖರ್ಚು ಕಡಿಮೆ ಮಾಡಬೇಕು. ಸ್ಥೂಲಧನ ಇರ್ಲಿ ಅಥವಾ ಸೂಕ್ಷ್ಮಧನ ಇರ್ಲಿ, ಅದನ್ನು ಮಾಡ್ತಾ ಹೋದಾಗ ನಿಮ್ಮ ಜೀವನ ಸುಖಮಯವಾಗತ್ತೆ. ಹಳೆ ಕಾಲದಲ್ಲಿ ಜನ ಎಲ್ಲವನ್ನು ಉಳಿತಾಯ ಮಾಡ್ತಿದ್ರು. ಇವತ್ತಿನ ಜನರೇಷನ್ ಎಲ್ಲ ಸಾಲ ಮಾಡ್ಕೊಳ್ತಾರೆ. ಎಲ್ಲಿ ಸಾಲ ಸಿಗ್ತದೆ ಫಸ್ಟ್ ತಗೊಂಡ್ಬಿಡೋದ. ಬೈಕ್ ಸಾಲದಲ್ಲಿ ಸಿಗ್ತದಾ ತಗೊಂಡ್ಬಿಡಿ, ಮೊಬೈಲ್ ಸಾಲದಲ್ಲಿ ಸಿಗ್ತದಾ ತಗೊಂಡ್ಬಿಡಿ, ಬಿಲ್ಡಿಂಗ್ ಸಾಲದಲ್ಲಿ ಸಿಗ್ತದಾ ತಗೊಂಡ್ಬಿಡಿ. ಸರಿ, ಒಂದ್ಸಲ ಏನಾಗ್ತದೆ, ಏನೋ ಒಂದು ಸಮಸ್ಯೆ ಬಂದ್ಬಿಟ್ಟು ತಮ್ಮ ಜಾಬ್ ಢಮಾರ್ ಆಗ್ಬಿಡ್ತದೆ. ಆವಾಗ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಬಿಡೋದು, ಏನ್ ಮಾಡೋದು ಅಂತ. ಈಗಿನ ಜನರೇಷನ್ದು ಕಥೆ ಇದು. ಆಮೇಲೆ ಏನ್ ಮಾಡೋದು ಅಂತಂದ್ರೆ ಅಯ್ಯೋ ಅಂತ ಬಿಟ್ಟು ಸೂಸೈಡ್ ಮಾಡ್ಕೊಂಬಿಡೋದು. ಇಲ್ಲ ಅಂತ ನಿಮ್ಯಾನ್ಸಲ್ಲಿ ಹೋಗ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ಬಿಡೋದು ಟ್ರೀಟ್ಮೆಂಟಿಗೆ, ಏನ್ ಮಾಡೋದು ಅಂತ. ಅದಕ್ಕಾಗಿ ಅಂತಹ ಕೆಲಸವನ್ನು ಮಾಡಬೇಡಿ. ಹಾಗಂತ ಸ್ಥೂಲ ಸಂಪಾದನೆ ಬೇಕು, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ಮಾಡಿ ಹೊರತು ಆ ಸ್ಥೂಲ ಸಂಪಾದನೆಯನ್ನು ಮುಂದಿನ ಜನ್ಮದಲ್ಲಿ ನೀವು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಬ್ಯಾಳ್ತಾರೆ ಸೂಕ್ಷ್ಮ ಸಂಪಾದನೆ ಮಾಡದೆ ಸ್ಥೂಲವಾಗಿ ಬೇಕಾಗಿರುವಂತ ಎಲ್ಲ ಸಾಧನವನ್ನ ನಾನು ನಿಮ್ಗೆ ಕೊಡ್ತೇನೆ, ಅದರ ಚಿಂತೆಯನ್ನು ನೀವು ಮಾಡಬೇಡಿ. ಅದಕ್ಕಾಗಿ ಪ್ರತಿ ಕ್ಷಣ ನಿಮ್ಮ ಜಮಾದ ಖಾತೆಯನ್ನು ಚೆಕ್ ಮಾಡ್ಕೊಳ್ತಾ ಹೋಗಿ. ಯೋಗದಲ್ಲಿ ಕೂತ್ಕೊಂಡು ಬಾಬನ ಎದುರುಗಡೆಗೆ ನಿಮ್ಮ ಪರಿವಾರದವರನ್ನ, ನೆಂಟರನ್ನ, ಆಫೀಸ್ನವರನ್ನ, ಮ್ಯಾನೇಜರನ್ನ ಬಾಯಿಗೆ ಬಂದಾಗ ಬೈತಾ ಕೂತ್ಕೊಂಡ್ರೆ ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂದ್ರೆ ಜಮಾ ಆಗತ್ತಾ? ಇಲ್ವಲ್ಲ. ಯಾವುದೇ ಆತ್ಮಗಳಿದ್ರು ಕೂಡ ಅವ್ರಿಗೆ ಪೇಮೆಂಟ್ ಮಾಡ್ತಾ ಹೋಗಿ. ಅವ್ರು ಜೋರಾಗಿ ಗಲಾಟೆ ಮಾಡ್ತೀನಿ ಅಂದ್ರೆ ಸಾಲ ಇದೆ ಅಂತ. ಯಾರು ನಿಮ್ಮ ಜೊತೆ ಗಲಾಟೆ ಮಾಡ್ತಾರೆ ಹೇಳಿ? ಸಾಲ ಇರೋದಕ್ಕೆ ತಾನೇ ಅವ್ರು ಗಲಾಟೆ ಮಾಡ್ತಾರೆ. ಅದಕ್ಕಾಗಿ ಸಾಲವನ್ನು ಏನ್ ಮಾಡ್ತಾ ಹೋಗಿ, ಪೇಮೆಂಟ್ ಮಾಡ್ತಾ ಹೋಗಿ. ನಿಮ್ಗದು ಗೊತ್ತಾಗಿಲ್ಲ ಏನ್ ಸಾಲ ಅಂದ್ರೆ ಬಾಬನಿಗೆ ಹೇಳಿ, ಬಾಬಾ ನಾನು ಸಂಪಾದನೆ ಮಾಡಿಕೊಡ್ತೇನೆ, ನೀನ್ ಪೇಮೆಂಟ್ ಮಾಡ್ತಾ ಹೋಗಿ. ಅಂದ್ರೆ ವಿಘ್ನಗಳು ಬರ್ತಾ ಇದ್ದಾವೆ, ತೊಂದರೆಗಳು ಬರ್ತಾ ಇದ್ದಾವೆ, ಬಂದ್ರೂ ಕೂಡ ಸಹಜವಾಗಿ ಪರಿಹಾರ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಜಮದ ಖಾತೆಯಲ್ಲಿ ಹಣ ಇಲ್ಲ ಅಂತ ಅರ್ಥ.
ಬ್ಯಾಂಕಿಗೆ ಹೋಗ್ತೀವಿ, ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತೀವಿ, ಚೆಕ್ ಬುಕ್ ತಗೊಂಡ್ ಬಂದ್ಬಿಟ್ಟು ಚೆಕ್ ಪೇಮೆಂಟ್ ಮಾಡ್ತಾನೆ ಇರ್ತೀವಿ ಅಲ್ವಾ? ಬ್ಯಾಂಕ್ನವ್ನು ಏನ್ ಹೇಳ್ತಾನೆ, ಚೆಕ್ ಪೇಮೆಂಟ್ ನಾನು ಮಾಡ್ತೇನೆ, ನಿಮ್ಮ ಅಕೌಂಟ್ ಜಮಾ ಇದ್ರೆ ಮಾತ್ರ. ನೀವು ಚೆಕ್ ಬರ್ಕೊಟ್ಟ ಮೇಲೂ ಕೂಡ ಅಲ್ಲಿ ಪೇಮೆಂಟ್ ಆಗಿಲ್ಲ, ಬಾಬಾ ನಮ್ಮಪ್ಪ ಗಲಾಟೆ ಮಾಡ್ತಿದ್ದಾರೆ ಅವರಿಗೆ ಯೋಗ ಕೊಡಿ, ನಮ್ಮ ಮಕ್ಕಳು ಗಲಾಟೆ ಮಾಡ್ತಿದ್ದಾರೆ ಯೋಗ ಕೊಡಿ ಅಂತಂದ್ರೆ ಅಲ್ಲಿ ಕೊಟ್ಟಿಲ್ಲ, ಅವ್ರು ಸುಮ್ಮನೆ ಆಗಿಲ್ಲ ಅಂತ ನಿಮ್ಮ ಅಕೌಂಟ್ ಜಮಾ ಇಲ್ಲ ಅಂತ ಅರ್ಥ. ಇನ್ನು ಕೆಲವು ಸಲ ಜಮಾ ಇದ್ರೂ ಕೂಡ ಯಾವುದೋ ಒಂದು EMI ಬೇಕಾಗಿದೆ, ಅದಕ್ಕಾಗಿ ಜಮಾ ಅವರು ಬಾಬಾ ಪೇಮೆಂಟ್ ಮಾಡ್ತಾ ಇಲ್ಲ ಅಂತ ಅರ್ಥ. ಅದಕ್ಕಾಗಿ ಬಾಬನಿಗೆ ಒಂದ್ ತಿಂಗಳು ಎಷ್ಟು ಖರ್ಚಿದೆಯಲ್ಲ ಅದಕ್ಕಿಂತ ಜಾಸ್ತಿ ಮಾಡಿಕೊಟ್ಟಾಗ ಬಾಬಾ ಒಬಿಡಿಯಂಟ್ ಸರ್ವೆಂಟ್ ರೂಪದಲ್ಲಿ ಪೇಮೆಂಟ್ ಮಾಡ್ತಾ ಇರ್ತಾರೆ. ಅವಾಗ ನಿಮ್ಮ ಈಶ್ವರಿ ಜೀವನ ಸರಳವಾಗಿ ಸುಲಲಿತವಾಗಿ ಆರಾಮದಿಂದ ನಡೀತಾ ಇರ್ತದೆ. ಇನ್ನೂ ನಿಮಗೆ ಒಳ್ಳೆ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಯೋಗದಲ್ಲಿ ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗುವುದಿಲ್ಲ. ಲೌಕಿಕದಲ್ಲೂ ಕೂಡ ಸಂಪಾದನೆಗೆ ಹೋದಾಗ ಶಾರೀರಿಕವಾಗಿ ಏನೂ ಕಾಯಿಲೆಗಳಿಲ್ಲ, ಸಮಸ್ಯೆಗಳಿಲ್ಲ ಅಂತಂದ್ರೆ ಚೆನ್ನಾಗಿ ಓವರ್ ಟೈಮ್ ಮಾಡ್ಬೋದಲ್ವಾ, ಇನ್ನೂ ಸಂಪಾದನೆ ಮಾಡ್ಬೋದಲ್ವಾ? ಯಾರೋ ಒಬ್ರು ನಿಮ್ಮ ಪರಿಚಯದವ್ರನ್ನ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಅವ್ರು ನೋಡ್ಲಿಕ್ಕೂ ಕೂಡ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕೆಲಸ ಹೋಗಿಲ್ಲ ಅಂತ ಕೆಲಸ ತೆಗೆದಾಕ್ಬಿಡ್ತಾರೆ. ಅದಕ್ಕಾಗಿ ವಿಶೇಷವಾಗಿ ಯೋಗಕ್ಕಂತ ಕುಳಿತುಕೊಂಡಾಗ ತಕ್ಷಣ ನಿಮ್ಮ ಮನಸ್ಸು ಹಗೂರವಾಗಿ ಶಾರೀರಿಕ ಕಾಯಿಲೆ ಇಲ್ಲದೆ ಮಾನಸಿಕ ಕಾಯಿಲೆ ಇಲ್ಲದೆ ಸೀದಾ ಬಾಬಾ ಜೊತೆಗೆ ಹೋಗ್ಬಿಟ್ಟು ಕನೆಕ್ಷನ್ ಆಗ್ಬಿಟ್ಟು ಸಂಪಾದನೆ ಮಾಡ್ತಾ ಇದೆಯಾ, ಜಮಾದ ಖಾತೆ ಚೆನ್ನಾಗಿದೆ ಅಂತಾರೆ. ಓಕೆ, ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತಂದ್ರೆ ಎಷ್ಟು ಬೇಕು ಅಷ್ಟು ಜಮಾದ ಖಾತೆ ಇಲ್ಲ ಅಂತ ಅರ್ಥ. ಇಲ್ಲ ಅನ್ನೋರೆ ಏನು ಸಮಸ್ಯೆ ಬರ್ತಾ ಇಲ್ಲ, ಎಲ್ಲ ಚೆನ್ನಾಗಿದೆ, ಇವಾಗ ಆರಾಮಾಗಿದೆ ಅಲ್ವಾ, ಆ ಮಾಡ್ತಾರೆ ಚೆನ್ನಾಗಿ ನಿದ್ರೆ ಮಾಡೋಣ, ಇವಾಗ ಚೆನ್ನಾಗಿ ನಿದ್ರೆ ಮಾಡ್ಬೋದು, ಆದ್ರೆ ಭವಿಷ್ಯದ ಖರ್ಚಿಗೆ ಏನ್ ಮಾಡ್ತೀರಿ? ಅದಕ್ಕಾಗಿ ಸಂಗಮ ಯುಗದಲ್ಲಿ ಯಾರು ಸದಾ ಎಚ್ಚರವಾಗಿರ್ತಾರೋ ಅವ್ರಿಗೆ ಸತ್ಯುಗದಲ್ಲಿ ಚೆನ್ನಾಗಿ ನಿದ್ರೆ ಬರ್ತದಂತ. ಈಗ ಯಾರು ಅಮೃತ ವೇಳೆ ಚೆನ್ನಾಗಿ ನಿದ್ರೆ ಮಾಡ್ತಾರೋ ಸತ್ಯುಗ ತ್ರೇತಾಯುಗದಲ್ಲಿ ಏನಾಗ್ಬೇಕಾಗ್ತದೆ? ದಾಸ ದಾಸಿರಾಗ್ಬಿಟ್ಟು ಅಲ್ಲೂ ಆರಾಮ್ ಇರ್ತೀರಿ, ನಿದ್ರೆ ಬರೋದಿಲ್ಲ, ಮಾತ್ರೆ ತಗೊಳ್ಬೇಕಾದಂತ ಅನಿವಾರ್ಯತೆ ಇರೋದಿಲ್ಲ, ಆದ್ರೆ ಟೆನ್ಷನ್ ಜಾಸ್ತಿ ಆಗತ್ತೆ. ಒಂದು ವಿಷಯ ಗೊತ್ತಿರ್ಲಿ ಆದ್ಮೇಲೆ, ಸಂಗಮ ಯುಗದಲ್ಲಿ ಇಷ್ಟು ಶ್ರೇಷ್ಠ ಸುಖವನ್ನು ಅನುಭವ ಮಾಡ್ತೀವೋ ಅಷ್ಟೇ ಟೆನ್ಷನ್ನಿನ ದುಃಖ ಅನುಭವ ಮಾಡೋದು ಇಲ್ಲೇ. ಕಾರಣ ಏನು? ಮಾಡಿರುವಂತ ಸಂಪಾದನೆ ಜಮಾ ಮಾಡ್ಕೊಳ್ತಾ ಇಲ್ಲ, ಖರ್ಚು ಮಾಡ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಅದಕ್ಕಾಗಿ ಸ್ಥೂಲ ಇಲ್ಲಿ, ಸೂಕ್ಷ್ಮ ಇಲ್ಲಿ, ಸಮಯ ಇಲ್ಲಿ, ಸಂಕಲ್ಪ ಇಲ್ಲಿ, ಯಾವುದನ್ನು ಕೂಡ ವೇಸ್ಟ್ ಮಾಡ್ಕೊಳ್ಬೇಡಿ, ಜಮಾ ಮಾಡ್ತಾ ಹೋಗಿ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳ್ಳಿ. ಓಕೆ, ಓಂ ಶಾಂತಿ.